Sudhakar sir, ನಿಮ್ಮ ಜರ್ನಿ ನೆನ್ಸ್ಕೊಂಡ್ ಫಸ್ಟ್ ನಿಮ್ಮ ಸಿನಿಮಾ ಸ್ಟಾರ್ಟ್ ಆಗಿದ್ದು ರಾಕಿ. ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಸರ್ ಈ ಸಿನಿಮಾಟೋಗ್ರಫಿ ಬರ್ಬೇಕಂದ್ರೆ?
ನಾನು ಟೂ ತೌಸಂಡ್ ಅಲ್ಲ ನೈನ್ಟೀನ್ ನೈಂಟಿ ಫೈವ್ ನಾನು ಡಿಪ್ಲೊಮೊ ಇನ್ ಫೋಟೋಗ್ರಫಿ ನಾನು ಮಾಡಿದ್ದು. ಅದಾದ್ಮೇಲೆ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ನಾನು ರಮೇಶ್ ಅರವಿಂದ್ ಅವ್ರದ್ದು ಒಂದು ಹೂಮಳೆ ಅಂತ ಒಂದು ಸಿನಿಮಾಗೆ ಅಸಿಸ್ಟೆಂಟ್ ಸಿನಿಮಾ ಇದು ಸ್ಟಿಲ್ ಫೋಟೋಗ್ರಾಫರ್ ಆಗಿ ವರ್ಕ್ ಮಾಡಿದೆ. ಅದಾದ ಮೇಲೆ ಸ್ಟಿಲ್ ಮಾಡ್ತಾ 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 ನಮಗೆ ಏನಾಯ್ತು, ಒಂದು ಸರಿ ಒಂದು ಗ್ರಿಪ್ ಸಿಗ್ತದೆ. ಸಿ ಅವಾಗೆಲ್ಲ ನಾವು ನೆಗೆಟಿವ್ ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ. ನಾನು ನಾನು ಇವತ್ತು ಒಂದು ಫೋಟೋಗ್ರಾಫ್ನ ತೆಗೆದ್ರೆ ಆ ಫೋಟೋಗ್ರಾಫ್ ಹೋಗಿ ನಾವು ಡೆವಲಪ್ ಮಾಡಿ ಪ್ರಿಂಟ್ ಹಾಕಿದ ಮೇಲೆನೆ ಅದ್ರದ್ದು ರಿಸಲ್ಟ್ ಗೊತ್ತಾಗ್ತಿತ್ತು. ನಾವು ತೆಗೆದ ರಿಸಲ್ಟ್ ಅನ್ನೇ ಅವತ್ತಿಗೆ ಕ್ಯಾಮ್ರಾಮನ್ ಬಂದು ನೋಡ್ತಿದ್ರು. ಯಾಕಂದ್ರೆ ಅವ್ರು ಇನ್ನೂ ಅವಾಗ ಎಲ್ಲ ನೆಗೆಟಿವ್ ಅಲ್ವಾ, ಸೊ ನಮ್ ಸ್ಟಿಲ್ ನೋಡಿನೇ ಕೂಡ ಅವರು ಜಡ್ಜ್ಮೆಂಟ್ ತಗೊಳ್ತಾ ಇದ್ರು, ಓ ಅಂದ್ರೆ ನನ್ನ ಔಟ್ಪುಟ್ಟಿಂಗ್ ಬಂದಿದೆ ಅನ್ನೋದು. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗ್ತಾ ಆಗ್ತಾ ಸುಮಾರು ಸೀರಿಯಲ್ಲು, ಆ್ಯಡು, ಡಾಕ್ಯುಮೆಂಟ್ರೀಸು ಈ ಥರದ್ದೆಲ್ಲ ಮಾಡ್ತಿದ್ದೆ. ಅದಾದ್ಮೇಲೆ ಐಶ್ವರ್ಯ ಅನ್ನೋ ಒಂದು ಸಿನಿಮಾದಲ್ಲಿ ಹಂಗೆ ಕೆ ಕೆ ಸರ್ ಸಿಕ್ಕಿದ್ರು. ನಾನು ಕೆ ಕೆ ಸರ್ ಕೇಳಿದೆ, ಸರ್ ಒಂದು ಅವಕಾಶ ಕೊಡಿ ಸರ್ ನಿಮ್ಮ ಜೊತೆ ಮಾಡೋದಕ್ಕೆ ಅಂತ. ಅಲ್ಲಪ್ಪ, ಏನ್ ನಾನು ನಿನ್ಗೆ ಅವಕಾಶ ಕೊಡೋದು, ನಾನು ಇವಾಗ ತಾನೇ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಹತ್ರ ಒಂದು ನಿನ್ ನೀನ್ ಮಾಡ್ರೋ ಎಪಿಸೋಡ್ಗಳನ್ನ ಕೆಲವೆಲ್ಲ ಹೋಗಿ ನೋಡ್ಕೊಂಡ್ ಬಂದೆ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು, ನೀನ್ ಯಾಕೆ ಇಂಡಿಪೆಂಡೆಂಟ್ ಆಗಿ ಮಾಡಬಾರ್ದು? ಸರಿ ಓಕೆ, ಒಂದು ಟ್ರೈ ಮಾಡೋಣ ಅಲ್ವಾ, ಇವಾಗ ಸಿನಿಮಾ ಅಂದ ತಕ್ಷಣ ಸುಲಭವಾಗಿ ಯಾವ್ದು ಆಗಲ್ವಲ್ಲ. ಆಮೇಲೆ ನಮ್ಮನ್ನ ನಂಬಿ ಯಾರು ಕೊಡ್ತಾರೆ ನಿಮಗೆ ಒಂದ್ ಯಾವ್ದು, ಯಾಕಂದ್ರೆ ನಾನು ಯಾವ್ದು ಮಾಡಿಲ್ಲ, ಯಾವ್ದು ಬ್ಯಾಕ್ ಡ್ರಾಪ್ ಅಲ್ಲಿ ಯಾವ್ದು ಏನು ಕೆಲಸ ಮಾಡಿಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಅಂದಾಗ ಸರಿ ನಾಗೇಂದ್ರ ಅರಸು ಹಿಂಗೆ ನಾನು ನಮ್ಮ ಕೆ ಜಿ ಎಫ್ ಪ್ರದೀಪ್ ಅಂತ ಎಡಿಟರ್ ಇದ್ದಾನೆ, ಸೊ ಅವನು ಇವತ್ತಿಗಿಲ್ಲ ಅವನು, ಬಟ್ ಅವನ್ನ ಡ್ರಾಪ್ ಮಾಡೋಣ ಅಂತ ನಾನು ಅವ್ರ ಎಡಿಟರ್ ಹೋಗಿದ್ದೆ. ಸರಿ ಅಂತ ಹೋಗಿ ಕೂತ್ಕೊಂಡೆ, ಜಿ ಇದರ ಸುಧಾಕರ್ ಅಂತ ಅಂದ್ಬಿಟ್ಟು ಹಿಂಗೆ ಅಂತ ಪರಿಚಯ ಮಾಡ್ಕೊಂಡ್ರು. ನಾಗೇ ಒಳ್ಳೇದು. ಅಲ್ಲಿ ಪರಿಚಯ ಆಗಿದ್ದು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ಹಂಗೆ, ನೀವು ಕ್ಯಾಮ್ರಾ ವರ್ಕ್ ಮಾಡ್ಬೇಕಂತ, ಹೌದು ನಾನು ಮಾಡ್ಬೇಕಂದ್ರೆ ನಾನು ಹಿಂಗೆ ಡಿಪ್ಲೊಮಾ ಮಾಡಿದ್ದೆ, ಸೊ ಈ ತರ ಈ ಥರ ಕೆಲಸ ಮಾಡಿದ್ದೆ, ನಿಮ್ಮ ಕೆಲಸ ಒಂದ್ಸಲ ತೋರಿಸ್ತೀರಾ ಅಂತಂದ್ರು. ಸರಿ, ನಾನು ಯಾವ್ದೋ ಒಂದು ಮಾಡಿದ್ನಲ್ಲ ಅದನ್ನ ಒಂದು ಚೂರು ತೋರಿಸ್ದೆ, ಏಯ್ ಚೆನ್ನಾಗಿದ್ದಾರೆ ಹಂಗೆ ಓಕೆ ಮಾಡೋಣ ಅಂತ. ಸರಿ, ಅದಾದ್ಮೇಲೆ ನಾ ಅವರು ಯಾವುದೋ ಒಂದು ಸಿನಿಮಾನ ಮಾಡಕ್ಕಂತ ಹೊರಟಿದ್ದು, ಅವ್ರ ಹತ್ರ ನಮ್ಮ ನಾಗೇಂದ್ರ ಅರಸು ಹೇಳಿದ್ರು, ಈ ತರ ಸರ್ ಸುಧಾಕರ್ ಕ್ಯಾಮ್ರಾ ವರ್ಕ್ ಮಾಡ್ತಾರೆ ಹಿಂಗೆ ಹಿಂಗೆ ಅಂತ. ಏ ಬೇಡ ರೀ, ಹೊಸಬ್ರು ಹೆಂಗೆ ಏನು ಅಂತ ಇನ್ನೂ ಗೊತ್ತಿಲ್ಲ, ಒಂದು ಒಳ್ಳೆ ಕ್ಯಾಮ್ರಾಮನ್ ಕೊಡ್ತೀನಿ, ಒಳ್ಳೆ ಒಳ್ಳೆ ಕ್ಯಾಮ್ರಾಮನ್ ಹಾಕೊಂಡು ನೀವು ಮಾಡಿ ಅಂತ. ಇಲ್ಲ ಸರ್, ನಾನು ಮಾತು ಕೊಟ್ಟಿದ್ದೀನಿ, ಬಟ್ ನನಗೆ ಆ ವ್ಯಕ್ತಿ ಬಗ್ಗೆ ಬೇರೆ ಏನೋ ಒಂದು ಭರವಸೆ ಇದೆ, ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ ಸರ್. ಅಂದ್ರೆ ಇಲ್ಲ ಇಲ್ಲ, ನೀವು ಯಾರಾದ್ರು ಒಂದು ಒಳ್ಳೆ ದೊಡ್ಡ ಕ್ಯಾಮ್ರಾಮನ್ ಹಾಕೊಂಡು ನೀವು ಮಾಡಿ. ಸರಿ ಅಂತ ಅವ್ರೇನು ಡಿಸಿಷನ್ ತಗೊಂಡ್ರು, ನನಗೆ ಮಾತು ಕೊಟ್ಟಿದ್ದಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಚೇಂಜ್ ಮಾಡ್ಬಿಟ್ರು. ಸರಿ, ನೆಕ್ಸ್ಟ್ ಯಾರು ಪ್ರೊಡ್ಯೂಸರ್ ಏನ್ ಪ್ರೊಡ್ಯೂಸರ್ ಅಂತಂದಾಗ ಅವಾಗ ನಾನು ಹೇಳಿದೆ, ಅಜ್ಜಿ ಈ ತರ ನನ್ನ ಕೊಲ್ಲಿಗೊಬ್ರು ಇದ್ದಾರೆ, ಈಗ ತಿಮ್ಮಣ್ಣ ಮತ್ತೆ ನಾರಾಯಣ ಸ್ವಾಮಿ ಅಂತ ಇದ್ದಾರೆ, ಅವರು ಕೂಡ ಸಿನಿಮಾ ಮಾಡ್ಬೇಕಂತ ಇದ್ದಾರೆ, ಒಂದು ಟ್ರೈ ಮಾಡೋಣ ಅಂತ. ಸರಿ ಓಕೆ ಅಂತ ಅಂದ ಅವ್ರು ಬಂದ್ರು. ಕತೆ ಕತೆ ಕೇಳಿ ಅವ್ರಿಗೆ ಎಕ್ಸೈಟ್ ಆಯ್ತು, ಏ ಚೆನ್ನಾಗಿದೆ, ಒಂದು ಒಂದು ಆರ್ಯ ಸಿನಿಮಾ ಪ್ಯಾಟರ್ನ್ ಅಲ್ಲಿ ಇದೆಯಲ್ಲ ಅಂದ್ಬಿಟ್ಟು ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು. ಹಾಗೆ ನಾನು ಅವಾಗ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಒಂದು ಸೀರಿಯಲ್ ಮಾಡ್ತಿದ್ದೆ. ಅದ್ರ ಹಿಂದೆ ಮನೆ ಒಂದು ಮೂರು ಬಾಗ್ಲು ಯಶ್ದು ಸೀರಿಯಲ್ ಬರ್ತಿತ್ತು. ನನ್ನ ನನ್ನ ಸೀರಿಯಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಅವ್ನ ಸೀರಿಯಲ್ ನೋಡ್ತಿದ್ದೆ. ನನಗೆ ಏ ಸಖತ್ತಾಗಿಲ್ಲ, ಚೆನ್ನಾಗಿಲ್ಲ ಹುಡುಗ, ಮತ್ತೆ ಒಳ್ಳೆ ಒಳ್ಳೆ ಫ್ಯೂಚರ್ ಇರುತ್ತೆ, ನೆಕ್ಸ್ಟ್ ಆಗುತ್ತೆ ಅವನಿಗೆ ಅಂತ ನಾನು ಸುಮ್ಮನೆ ಇದ್ದೆ. ಸರಿ, ಅದಾದ್ಮೇಲೆ ಹಿಂಗೆ ದೊಡ್ಡ ದೊಡ್ಡ ಅವಾಗ ಅವತ್ತಿನ ನಾಯಕರು ಕೇಳಿದಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದ್ರು. ಸೊ ನಮ್ಮ ಪ್ರೊಡ್ಯೂಸರ್ಗೆ ಅಷ್ಟೊಂದು ಎಕ್ಸ್ಪೆನ್ಸಿವ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದಾದ್ಮೇಲೆ ನಾನು ಅವ್ರಿಗೆ ಹೇಳ್ದೆ, ಸರ್ ಈ ಥರ ಮನೆ ಒಂದು ಮೂರು ಬಾಗ್ಲಲ್ಲಿ ಒಬ್ಬ ಹುಡುಗ ಇದ್ದಾನೆ ಸರ್ yash ಅಂತ ಅಂದ್ಬಿಟ್ಟು, ಒಂದ್ಸಲ ನೋ ಒಂದ್ಸಲ ಟ್ರೈ ಮಾಡುವ ನೋಡೋಣ. ಸರಿ ಆಯ್ತು ಅಂದಷ್ಟೇ ಒಂದು ಫೋನ್ ಹಾಕಿ. ಸರಿ, ನಾನು ಮೈಸೂರಲ್ಲಿದ್ದೆ. ಜಸ್ಟ್ ನನಗೆ ಒಂದು ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ yash ಚೆನ್ನಾಗಿದೆ ಹಿಂಗಿದೆ ಅಂತ. ಸರ್ ಇಲ್ಲ ಸರ್ ಬರ್ತೀನಿ ಸರ್ ಬರ್ತೀನಿ ಸರಿ ಅಂತ ಬಂದು ಕತೆ ಕೇಳಿ ಅವತ್ತಿಗೆ ಒಂದು ರಾಕಿ ಅನ್ನೋ ಒಂದು ಸಿನಿಮಾಗೆ ನಾನು, ನಾಗೇಂದ್ರ ಅರಸು, yash, ಇವತ್ತಿಗೆ ಮುರಳಿ ಮಾಸ್ಟ್ರು ಅವ್ರದ್ದು ಸಿಂಗಲ್ ಕಾರ್ಡ್. ಅವತ್ತಿಗೆ ಅವರು ಬರೀ ಒಂದು ಸಾಂಗ್ಗೆ ಅಂತ ಮಾಡಕ್ಕಂತ ಬಂದಿದವರು ಒಂದು ಸಾಂಗ್ ಮಾಡ್ತಾ ಮಾಡ್ತಾ ಇಡೀ ಒಂದು ಇಡೀ ಸಾಂಗ್ ರಾಕಿನಲ್ಲಿ ಅವರು ಕೂಡ ಒನ್ ಆಫ್ the choreographer ಅದು. ಸೊ ನಮ್ ನಾವು ಆ ರಾಕಿ ಸಿನಿಮಾದಲ್ಲಿ ಯಾರ್ಯಾರು ಇವತ್ತಿಗೆ ಕೆಲಸ ಮಾಡಿದ್ದಾರೆ ಎಲ್ಲರೂ ಇವತ್ತಿಗೆ ಒಂದು ಟಾಪ್ ಅಲ್ಲಿ ನಿಂತಿದ್ದಾರೆ. ಇವತ್ತಿಗೆ ಎಲ್ಲರೂ ಅಷ್ಟೇ ಟಾಪ್ ಅಲ್ಲಿ ನಿಂತಿದ್ದಾರೆ.